ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ಕಾರ ಸ್ನೇಹಿತರೆ, welcome to my channel Vehicle Seller. ಎಲ್ರಿಗೂ ನಮಸ್ಕಾರ. ಇದೊಂದು ಗಾಡಿ ಬಂದಿದೆ, tractor New Holland New Holland three six three zero plus ಅಂತ. ಗಾಡಿ ಮಾಡಲ್ ನೋಡಿದ್ರೆ ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಫಸ್ಟ್ ಓನರ್ ಐತೆ ಗಾಡಿ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿದೆ. ಮತ್ತು ಗಾಡಿದು ಕೇವಲ ನಾನ್ನೂರ ಮೂವತ್ತು ಗಂಟೆ ಅಷ್ಟೇ ಓಡಿರೋದು ಗಾಡಿ. ಪವರ್ ಸ್ಟೇರಿಂಗ್ ಬರ್ತದೆ, ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್. ಗಾಡಿ ಕಂಡೀಷನ್ ಮಾತ್ರ ಎಕ್ಸಲೆಂಟ್ ಆಗಿದೆ ಅಂತ ಕಂಡೀಷನ್ ಕಳಿಸ್ಕೊಟ್ಟಿದ್ದಾರೆ. ಲೊಕೇಶನ್ ಬಂದು ಗಾಡಿ ನೋಡಿದ್ರೆ ಬಿಜಾಪುರದಲ್ಲಿರೋದು. ಈ ಗಾಡಿದು ಓನರ್ ನಂಬರ್ ಬಂದು nine four four eight double seven zero eight nine eight ಇದೆ. ಇದಕ್ಕೆ ಪ್ರೈಸ್ ಎಷ್ಟು ಹೇಳ್ತಿದ್ದೀರ ಅಂದರೆ ಏಳು ಲಕ್ಷದ ಏಳುವರೆ ಹೇಳ್ತಿದ್ದಾರೆ, ಏಳು ಲಕ್ಷದ ಐವತ್ತು ಸಾವಿರ. ಇದೇನು ಫೈನಲ್ ಪ್ರೈಸ್ ಇಲ್ಲ, ನೆಗೋಷಿಯೇಟ್ ಆಗ್ತದೆ. ನೋಡಿ, ಯಾರಿಗಾರ ಬೇಕಾಗಿದ್ದರೆ ಗಾಡಿ, New Holland ಗಾಡಿ two thousand twenty two ಮಾಡಲು, ಫಸ್ಟ್ ಓನರ್ ಇದೆ, ನಾನ್ನೂರ ಮೂವತ್ತು ಗಂಟೆ ಅಷ್ಟೇ ಓಡಿರೋದು. ನೋಡಿ, ಓನರ್ ನಂಬರ್ ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟಲ್ಲಿ ಕೆಳಗಡೆ ಕೊಟ್ಟಿದ್ದೀವಿ, ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.